ರಾಜ್ಯ ಸರ್ಕಾರದ ಈ ಒಂದು ಯೋಜನೆಯಿಂದ ಗರ್ಭಿಣಿ ಮಹಿಳೆಯರು ನಾಲ್ಕು ಸಾವಿರನ ಗಳಿಸಬಹುದು. ಹೌದು, ಅಷ್ಟೇ ಅಲ್ಲದೆ ಗರ್ಭಿಣಿ ಮಹಿಳೆಯರು ಇಲ್ಲಿ ಪೌಷ್ಟಿಕವಾದ ಆಹಾರವನ್ನು ಪಡೆಯೋಕ್ಕೆ ಹಣ ಕೂಡ ನೀಡಲಾಗುತ್ತೆ. ಬನ್ನಿ ಹಾಗಾದ್ರೆ ರಾಜ್ಯ ಸರ್ಕಾರದ ಯಾವ ಯೋಜನೆ ಇದು, ಹೇಗೆ ನಮಗೆ ಸಹಾಯ ಆಗುತ್ತೆ, ಯಾವ ರೀತಿಯಲ್ಲಿ ಅಪ್ಲಿಕೇಶನ್ನ ಹಾಕುವುದು, ಹೇಗೆ ನಮಗೆ ಹಣ ಸಿಗುತ್ತೆ ಅಂತ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕ ಸರ್ಕಾರವು ಗರ್ಭಿಣಿಯರ ಪಾಲಿಗೆ ಸಂಜೀವನಿ ಆಗುವಂತಹ ಯೋಜನೆಯನ್ನ ಜಾರಿಗೆ ತಂದಿದೆ. ಅದೇ ಪ್ರಸೂತಿ ಆರೈಕೆ ಯೋಜನೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಪೌಷ್ಟಿಕ ಆಹಾರ ಸೇವಿಸುವಂತೆ ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸುರಕ್ಷಿತ ಹೆರಿಗೆಯನ್ನು ಉತ್ತೇಜಿಸಲು ಈ ಯೋಜನೆಯನ್ನು ರೂಪಿಸಲಾಗಿದೆ. ತಾಯಿ ಮತ್ತು ಮಗುವಿನ ಮರಣ ಪ್ರಮಾಣವನ್ನು ತಗ್ಗಿಸುವುದು ಇದರ ಮುಖ್ಯ ಉದ್ದೇಶ. ಬನ್ನಿ ಸ್ನೇಹಿತರೆ, ನಿಮಗೆ ಈ ವ್ಯವಸ್ಥೆಯಲ್ಲಿ ಸಿಗುವ ಹಣ ಎಷ್ಟು ಅಂತ ನೋಡೋಣ. ಈ ಯೋಜನೆಯಡಿ ಅರ್ಹ ಗರ್ಭಿಣಿಯರಿಗೆ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಜಮಾ ಆಗುತ್ತೆ. ಜಾತಿ ಮತ್ತು ವರ್ಗದ ಆಧಾರದ ಮೇಲೆ ಎಷ್ಟು ಹಣವನ್ನು ಕೊಡಬೇಕು ಅಂತ ನಿರ್ಧರಿಸಲಾಗಿದೆ. ಸಾಮಾನ್ಯ ವರ್ಗದ ಬಿ ಪಿ ಎಲ್ ಕಾರ್ಡ್ ಇರುವ ಮಹಿಳೆಯರಿಗೆ ಒಟ್ಟು ಎರಡು ಸಾವಿರ ಪ್ರೋತ್ಸಾಹಧನ ಸಿಗಲಿದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮಹಿಳೆಯರಿಗೆ ಸುರಕ್ಷಾ ಯೋಜನೆಯ ಸೇರಿದಂತೆ ಒಟ್ಟು ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗಿನ ಹೆಚ್ಚಿನ ಆರ್ಥಿಕ ನೆರವಿನ ಲಭ್ಯವಿದೆ. ಬನ್ನಿ, ಹಣ ಕೈ ಸೇರೋದು ಹೇಗೆ, ಯಾವಾಗ ಅಂತ ನೋಡೋಣ. ಈ ಆರ್ಥಿಕ ನೆರವು ಎರಡು ಕಂತುಗಳಲ್ಲಿ ನೀಡಲಾಗುತ್ತೆ. ಇದರಿಂದ ಗರ್ಭಾವಸ್ಥೆಯ ವಿವಿಧ ಹಂತಗಳಲ್ಲಿ ಸಹಾಯವಾಗುತ್ತೆ. ಸ್ನೇಹಿತರೆ, ಮೊದಲ ಕಂತು ಒಂದು ಸಾವಿರ. ನೀವು ಗರ್ಭಿಣಿಯಾದ ನಾಲ್ಕರಿಂದ ಆರು ತಿಂಗಳ ಅವಧಿಯಲ್ಲಿ ಪೌಷ್ಟಿಕ ಆಹಾರಕ್ಕಾಗಿ ನಿಮ್ಮ ಖಾತೆಗೆ ಸೇರಲಿದೆ. ಎರಡನೇ ಕಂತು ಬಾಕಿ ಇರುವ ಮೊತ್ತ ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ ಸುರಕ್ಷಿತವಾಗಿ ಹೆರಿಗೆ ಮಾಡಿಸಿಕೊಂಡ ತಕ್ಷಣ ಉಳಿದ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾಯಿಸಲಾಗುತ್ತೆ. ನೆನಪಿರಲಿ ಸ್ನೇಹಿತರೆ, ಈ ಯೋಜನೆಯ ಲಾಭವನ್ನು ಪಡೆಯೋಕೆ ಗರಿಷ್ಠವಾಗಿ ಎರಡು ಹೆರಿಗೆಗಳಿಗೆ ಮಾತ್ರ ಅವಕಾಶ ಇದೆ. ಈ ಯೋಜನೆಯಲ್ಲಿ ಇನ್ನೂ ವಿಶೇಷ ಅಂದರೆ ಮಡಿಲು ಕಿಟ್ ಕೂಡ ಉಚಿತವಾಗಿ ಸಿಗಲಿದೆ. ಹೌದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಯಾಗುವ ತಾಯಂದಿರಿಗೆ ಆರ್ಥಿಕ ನೆರವಿನ ಜೊತೆಗೆ ಪ್ರೀತಿಯ ಉಡುಗೊರೆಯಾಗಿ ಮಡಿಲು ಕಿಟ್ ನೀಡಲಾಗುತ್ತೆ. ಇದರಲ್ಲಿ ಹಸುಗುಸಿಗೆ ಬೇಕಾದ ಬಟ್ಟೆ, ಬೇಬಿ ಆಯಿಲ್, ಸೋಪ್, ಡೈಪರ್ ಎಲ್ಲವೂ ಸಿಗಲಿದೆ. ಬನ್ನಿ, ಈ ಸೌಲಭ್ಯ ಪಡೆಯಲು ಯಾರು ಅರ್ಹರು ಅಂತ ನೋಡೋಣ. ಅರ್ಜಿದಾರರು ಕರ್ನಾಟಕದ ಖಾಯಂ ನಿವಾಸಿಗಳಾಗಿರ್ಬೇಕಾಗುತ್ತೆ. ಕುಟುಂಬವು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರಬೇಕು ಅಥವಾ ಮಹಿಳೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿರಬೇಕಾಗುತ್ತೆ. ಮುಖ್ಯ ಷರತ್ತು ಅಂದರೆ ಹೆರಿಗೆಯು ಕಡ್ಡಾಯವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಆಗಬೇಕಾಗುತ್ತೆ.
ಈ ಯೋಜನೆಯಲ್ಲಿ ಅರ್ಜಿಯಂತೂ ತುಂಬಾನೇ ಸರಳವಾಗಿದೆ. ಈ ಯೋಜನೆಯ ನೋಂದಣಿ ಮಾಡಿಕೊಳ್ಳಲು ನೀವು ಈ ಕಚೇರಿಗಳಿಗೆ ಅಲಿಬೇಕಂತಿಲ್ಲ. ನೀವು ಗರ್ಭಿಣಿ ಎಂದು ತಿಳಿದ ತಕ್ಷಣ ಊರಿನ ಆಶಾ ಕಾರ್ಯಕರ್ತೆ ಅಥವಾ ಕಿರಿಯ ಆರೋಗ್ಯ ಸಹಾಯಕರನ್ನು ಸಂಪರ್ಕಿಸಿ. ಅವರೇ ನಿಮ್ಮ ಹೆಸರನ್ನು ಪ್ರಸೂತಿ ಆರೈಕೆ ಯೋಜನೆಯಡಿ ನೋಂದಾಯಿಸಿಕೊಳ್ಳುತ್ತಾರೆ ಮತ್ತು ತಾಯಿ ಕಾರ್ಡ್ ಅನ್ನು ಮಾಡಿಸಿಕೊಡ್ತಾರೆ. ಅಗತ್ಯ ದಾಖಲೆಗಳನ್ನು ಅವರಿಗೆ ಒದಗಿಸಿದರೆ ಸಾಕು, ನಿಗದಿತ ಸಮಯದಲ್ಲಿ ಹಣ ನೇರವಾಗಿ ಖಾತೆಗೆ ಜಮಾ ಆಗುತ್ತೆ. ಸ್ನೇಹಿತರೆ, ಬೇಕಾಗುವ ದಾಖಲೆಗಳನ್ನು ನೋಡಿ: Aadhaar card, B P L ration card, ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಪ್ರತಿ, ತಾಯಿಯ ಕಾರ್ಡ್ ಮತ್ತು ಮೊಬೈಲ್ ಸಂಖ್ಯೆ. ಸ್ನೇಹಿತರೆ, ಸರ್ಕಾರದ ಈ ಯೋಜನೆಯು ಬಡ ಮತ್ತು ಮಧ್ಯಮ ವರ್ಗದ ಗರ್ಭಿಣಿ ಮಹಿಳೆಯರಿಗೆ ನಿಜಕ್ಕೂ ಸಹಾಯಕರ. ಪೌಷ್ಟಿಕ ಆಹಾರವನ್ನು ಸೇವಿಸಿ ಸರ್ಕಾರ ಆಪಸ್ ಆಸ್ಪತ್ರೆಯಲ್ಲೇ ಸುರಕ್ಷಿತವಾಗಿ ಹೆರಿಗೆಯನ್ನು ಮಾಡಿಸ್ಕೊಳ್ಬೋದು. ಈ ಮಾಹಿತಿ ನಿಜವಾಗಲೂ ಪ್ರಯೋಜನವಾಗಿದೆ. ಯಾರಿಗೆ ನೀಡಿದೆ ಅನಿಸುತ್ತೋ ಅವರ ಜೊತೆ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ. ನಮಸ್ತೆ.